ಎಲ್ಲ ನನ್ನ ಪ್ರೀತಿಯ ರೈತ ಬಾಂಧವರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ರೈತ ಬಾಂಧವರೇ, ಕಳೆದ ನನ್ನ ಎಲ್ಲ ವಿಡಿಯೋದಲ್ಲೂ ಕೂಡ ನಾನು ನೈಸರ್ಗಿಕ ಕೃಷಿ, ಸಾವಯವ ಕೃಷಿ, ಆರ್ಗ್ಯಾನಿಕ್ ಫಾರ್ಮಿಂಗನ್ನು ನಮ್ಮ ಹೊಲಗಳಲ್ಲಿ ಅಥವಾ ತೋಟಗಳಲ್ಲಿ ಬಳಸ್ಕೋಬೇಕು ಅಂತ ಪ್ರತಿ ವಿಡಿಯೋದಲ್ಲೂ ಕೂಡ ಹೇಳ್ತಾನೆ ಬರ್ತಾ ಇದ್ದೀನಿ. ಸ್ನೇಹಿತರೆ, ನಮ್ಮ ಭೂಮಿ ಪ್ರತಿ ವರ್ಷವೂ ಕೂಡ ನಾವು ಹಾಕುವಂತಹ ರಾಸಾಯನಿಕ ರಸಗೊಬ್ಬರಗಳು, ಕೀಟನಾಶಕ, ಕಳೆನಾಶಕ, ಈ ಥರ ಎಲ್ಲ ರಾಸಾಯನಿಕ ವಸ್ತುಗಳನ್ನೆಲ್ಲ ಹಾಕಿ ನಮ್ಮ ಭೂಮಿ ಅದಕ್ಕೆ ಹೊಂದ್ಕೊಂಡ್ಬಿಟ್ಟಿದೆ. ಯಾಕೆ ಅಂದರೆ ನಾವು ಅಲ್ಲಿ ಅದಿಲ್ಲ ಅಂತ ಅಂದ್ಕೊಂಡು ಸುಮ್ಮನೆ ಹಾಕ್ತಾ ಇರ್ತೀವಿ. ನೈಟ್ರೋಜನ್ ಇಲ್ಲ ಅಂದರೆ ಯೂರಿಯಾ ಹಾಕ್ತೀವಿ, ಪೊಟ್ಯಾಶ್ ಇಲ್ಲ ಅಂದರೆ ಪೊಟ್ಯಾಶ್ ಹಾಕ್ತೀವಿ, ಎನ್ ಪಿ ಕೆ ಗೊಬ್ಬರಗಳನ್ನ ಸುರಿತಾ ಇರ್ತೀವಿ. ಅದರಲ್ಲಿ ಏನಿದೆ ಏನಿಲ್ಲ ಅಂತ ಯೋಚನೆ ಮಾಡ್ದಲೇ ಸುಮ್ಮನೆ ಸುರಿತಾ ಇದ್ದೀವಿ. ಸೊ ಭೂಮಿಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡು ಉಳಿದಿದ್ದು ಭೂಮಿಯಲ್ಲೇ ಅಳೆದು ಉಳಿದು ಹೋಗ್ತಾ ಇದೆ. ಈ ಥರ ಎಲ್ಲ ನಾವು ಗೊಬ್ಬರಗಳನ್ನು ಸುರಿತಾ ಹೋದಂತೆ ನಮ್ಮ ಒಂದು ಫಲವತ್ತಾದಂತಹ ಮಣ್ಣು ಸವಳು ಮಣ್ಣಾಗಿ ಪರಿವರ್ತನೆ ಆಗ್ತಾ ಇದೆ. ಸ್ನೇಹಿತರೆ, ಮಣ್ಣು ಸವಳಾಗೋದ್ರಿಂದ ಯಾವುದೇ ತರಹದ ಕೃಷಿ ಚಟುವಟಿಕೆ ಮಾಡೋಕ್ಕಾಗೋದಿಲ್ಲ. ಇದರಿಂದ ನಮ್ಮ ಒಂದು ಆರ್ಥಿಕ ಪರಿಸ್ಥಿತಿ ಕೂಡ ಕುಂಠಿತವಾಗುತ್ತದೆ ಮತ್ತು ಆಹಾರದ ಪೂರೈಕೆನೂ ಕೂಡ ಕುಂಠಿತವಾಗುತ್ತದೆ ಅಂತ ಹೇಳ್ಬೋದು.
ಸ್ನೇಹಿತರೆ,
ಹೊಸದಾಗಿ ನೈಸರ್ಗಿಕ ಕೃಷಿ ಮಾಡಬೇಕು ಅಂದ್ಕೊಂಡಿರೋರು, ಇಷ್ಟಪಡೋರು ಹಸಿರೆಲೆ ಗೊಬ್ಬರಗಳನ್ನು ತಂದು ಹಾಕಬಹುದು. ಯಾಕೆಂದರೆ ನಮ್ಮ ಭೂಮಿ ಬಹಳ ಬೇಗ ಒಪ್ಕೊಳ್ಳುತ್ತೆ ಹಸಿರೆಲೆ ಗೊಬ್ಬರವನ್ನು. ಈ ಹಸಿರೆಲೆ ಗೊಬ್ಬರವನ್ನು ನೈಸರ್ಗಿಕ ಕೃಷಿಯ ಹೆಬ್ಬಾಗಿಲು ಅಂತಲೇ ಕರೀತಾರೆ. ಸ್ನೇಹಿತರೆ, ನೀವಿಲ್ಲೇನು ನೋಡ್ತಾ ಇದ್ದೀರಲ್ಲ, ಇದು ಅಡಿಕೆ ತೋಟದಲ್ಲಿ ಸೆಣಬನ್ನು ಬೆಳೆದಿದ್ದಾರೆ. ಸೊ ಈ ಸೆಣಬು ದ್ವಿದಳ ಧಾನ್ಯಗಳಲ್ಲಿ ಒಂದು. ಸ್ನೇಹಿತರೆ, ಕೇವಲ ಸೆಣಬು ಅಷ್ಟೇ ಅಲ್ಲ, ಡಯಾಂಚ, ಹುರುಳಿ, ಉದ್ದು, ಅಲಸಂದಿ ಇನ್ನೂ ಮುಂತಾದ ದ್ವಿದಳ ಧಾನ್ಯದ ಬೀಜಗಳನ್ನು ತಂದುಬಿಟ್ಟು ನಿಮ್ಮ ಹೊಲಗಳಲ್ಲಿ ಅಥವಾ ತೋಟಗಳಲ್ಲಿ ಹಾಕೋದ್ರಿಂದ ಅವು ಹೂವು, ಹಣ್ಣು, ಕಾಯಿ ಬಿಡುವ ಮುಂಚೆಯೇ ಅವು ಅವನ್ನು ಅಲ್ಲೇ ಒಡೆಸೋದ್ರಿಂದ ಅಥವಾ ಕಿತ್ಬಿಟ್ಟು ನಿಮ್ಮ ಹೊಲಗಳಲ್ಲಿ ಅಥವಾ ನಿಮ್ಮ ಹೊಲದ ಮಣ್ಣಿನಲ್ಲಿ ಸೇರಿಸೋದ್ರಿಂದ ಎನ್ ಪಿ ಕೆ ಗೊಬ್ಬರ ಸಿಕ್ಕೋಗ್ಬಿಡುತ್ತೆ ನಿಮ್ಮ ತೋಟಗಳಿಗೆ ಅಥವಾ ಹೊಲಗಳಿಗೆ ಅಂತ ಹೇಳ್ಬಹುದು. ಸಾವಯವ ಕೃಷಿ ಪದ್ಧತಿಯಲ್ಲಿ ಕಳೆ ನಿರ್ವಹಣೆ ಅತ್ಯಂತ ಪ್ರಮುಖವಾದ ಘಟ್ಟ. ಆದರೆ ನಮ್ಮ ರೈತರು ಕಳೆ ನಿರ್ವಹಣೆಗೆ ಅಂತಲೇ ಕಳೆನಾಶಕವನ್ನು ಹಾಕ್ತಾರೆ. ಇದರಿಂದ ಭೂಮಿಯಲ್ಲಿರುವಂತಹ ಎರೆಹುಳು, ಸೂಕ್ಷ್ಮಾಣು ಜೀವಿಗಳು ಸತ್ತೋಗ್ತವೆ ಮತ್ತು ನಾಶ ಆಗುತ್ತೆ. ಇದರಿಂದ ಯಾವುದೇ ಸೂಕ್ಷ್ಮಾಣು ಜೀವಿಗಳ ಚಟುವಟಿಕೆ ಇಲ್ಲದೆ ಭೂಮಿ ಬರಡಾಗಿ ಹೋಗ್ಬಿಡುತ್ತೆ.
ಸೊ ಇದನ್ನೆಲ್ಲ.
ಕಂಟ್ರೋಲ್ ಮಾಡಬೇಕು ಅಂದರೆ ನಾವು ಭೂಮಿ ತುಂಬ ಹಸಿರೆಲೆಯ ಬೀಜಗಳನ್ನ ಹಾಕಿದರೆ ನಾವು ಹಾಕಿರುವಂತಹ ಹಸಿರೆಲೆಯ ಬೀಜಗಳೇನಿದಾವಲ್ಲ ಅದು ಬೆಳೆದ್ಬಿಟ್ಟು ಯಾವುದಾದ್ರೂ ಆಗಿರಲಿ, ಡಯಾಂಚ ಆಗಿರ್ಬೋದು, ಸೆಣಬಾಗಿರ್ಬೋದು, ಹುರುಳಿ ಆಗಿರ್ಬೋದು, ಈ ಥರನಾದ ದ್ವಿದಳ ಧಾನ್ಯದ ಬೀಜಗಳನ್ನ ಹಾಕಿದರೆ ಇದೇ ಕಳೆ, ಇವೇ ಕೂಡ ಇವೇ ನಾವೇನು ಹಾಕಿರ್ತೀವಲ್ಲ ಇವೇ ಕಳೆಗಳಾಗಿ ಬೆಳೆದ್ಬಿಟ್ಟು ಬೇರೆ ಕಳೆ ಬೆಳೀಲಿಕ್ಕೆ ಬಿಡೋದೇ ಇಲ್ಲ. ಇದು ಮುಂದೆ ಬೆಳೆದು ಗೊಬ್ಬರವಾಗಿ ಮಾರ್ಪಡುತ್ತೆ. ಈ ಥರ ನೀವು ದ್ವಿದಳ ಧಾನ್ಯದ ಬೀಜಗಳನ್ನು ನಿಮ್ಮ ತೋಟಗಳಲ್ಲಿ ಅಥವಾ ಹೊಲಗಳಲ್ಲಿ ಹರಡೋದ್ರಿಂದ ಅಥವಾ ಉಗ್ಗೋದ್ರಿಂದ ಕಳೆ ನಿಯಂತ್ರಕವಾಗಿ ಕೆಲಸ ಮಾಡುತ್ತೆ ಈ ಥರ ಒಂದು ದ್ವಿದಳ ಧಾನ್ಯದ ಗಿಡಗಳು.
ಸ್ನೇಹಿತರೆ, ಈ ಅಡಿಕೆ ತೋಟದ ತುಂಬ ಸೆಣಬನ್ನು ಹಾಕಿದ್ದಾರೆ. ಯಾಕೆ ಅಂದರೆ ಇಲ್ಲಿ ಈ ಗಿಡ ಆಲ್ರೆಡಿ ಬೆಳೆದು ಇಷ್ಟು ದೊಡ್ಡ ಆಗಿದೆ. ಇಲ್ಲಿ ಕೆಳಗಡೆ ನೋಡಬಹುದು ಕಳೆ ಇದ್ದಾವೆ, ಆದರೆ ಅವನ್ನು ಬೆಳಿಲಿಕ್ಕೆ ಬಿಟ್ಟಿಲ್ಲ ಈ ಒಂದು ಸೆಣಬು. ಏಕೆಂದರೆ ಇದೇ ದಟ್ಟವಾಗಿ ಬೆಳೆದ್ಬಿಡುತ್ತೆ, ಇದೇ ದೊಡ್ಡ ಕಳೆಯಾಗಿ ಬೆಳೆದ್ಬಿಟ್ಟಿದೆ. ಆದರೆ ಈಗ ಇದು ಇನ್ನು ಹೂವು ಹಣ್ಣು ಕಾಯಿ ಆಗಿಲ್ಲ. ಹೂವು ಹಣ್ಣು ಕಾಯಿ ಆಗುವ ಮುನ್ನವೇ ಇದನ್ನು ನಾವು ಈ ಭೂಮಿಗೆ ಕಿತ್ತು ಹಾಕ್ಬಿಡ್ತೀವಿ ಅಥವಾ ಹೊಲವನ್ನು ಒಡೆಸ್ಬಿಡ್ತೀವಿ ಟ್ರ್ಯಾಕ್ಟರ್ ಮುಖಾಂತರ. ಸೊ ಆಗ ಏನಾಗುತ್ತೆ, ಈ ಒಂದು ಗಿಡ, ಸೆಣಬಿನ ಗಿಡ ಮಣ್ಣಲ್ಲಿ ಸೇರಿ ಹೋಗ್ಬಿಡುತ್ತೆ. ಸ್ನೇಹಿತರೆ, ಈ ಥರ ನಾವು ದ್ವಿದಳ ಧಾನ್ಯದ ಬೀಜಗಳನ್ನು ಹೊಲದ ತುಂಬ ಹಾಕೋದ್ರಿಂದ ನಮಗೆ ಯಥೇಚ್ಛವಾಗಿರುವಂತಹ ನೈಟ್ರೋಜನ್ ಸಿಕ್ಕೋಗ್ಬಿಡುತ್ತೆ ನಮ್ಮ ಸಹ ಬೆಳೆಗಳಿಗೆ. ಅಂದರೆ ಇಲ್ಲಿ ನಾವು ಅಡಿಕೆ ಹಾಕಿದ್ದೀವಿ, ಅಡಿಕೆಗಳಿಗೆ ಸಿಕ್ಕೋಗ್ಬಿಡುತ್ತೆ. ಹೇಗೆ ಸಿಗುತ್ತೆ ಅಂದರೆ, ಇಲ್ಲಿ ನೋಡ್ತಾ ಇರ್ಬೋದು ನೀವು, ಈ ಒಂದು ದ್ವಿದಳ ಧಾನ್ಯದ ಸಸ್ಯ ಅಂದರೆ ಸೆಣಬಿನ ಬೇರನ್ನು ನೋಡ್ಬೋದು. ಆ ಸೆಣಬಿನ ಬೇರಿನಲ್ಲಿ ಗಂಟುಗಳು ಕಾಣ್ತಾ ಇದ್ದಾವೆ. ನಿಮಗೆ ಕಾಣ್ತಾ ಇದೆಯೋ ಇಲ್ಲೋ ಗೊತ್ತಿಲ್ಲ, ಬಟ್ ಗಂಟುಗಳಿದೆ. ಆ ಗಂಟುಗಳಲ್ಲಿ ಅಜಟೋಬ್ಯಾಕ್ಟರ್ ಮತ್ತು ರೈಸೋಬಿಯಂ ಅನ್ನೋ ಒಂದು ಬ್ಯಾಕ್ಟೀರಿಯಾ ಇರುತ್ತೆ. ಸ್ನೇಹಿತರೆ, ನಮ್ಮ ವಾತಾವರಣದಲ್ಲಿ ಎಪ್ಪತ್ತೆಂಟು ಪರ್ಸೆಂಟ್ ನೈಟ್ರೋಜನ್ ಇದೆ. ಆದರೆ ನಮ್ಮ ಸಸ್ಯಗಳು ಬೆಳವಣಿಗೆಗಾಗಿ ಮತ್ತು ಆಹಾರಕ್ಕಾಗಿ ನೈಟ್ರೋಜನ್ ಬೇಕೇ ಬೇಕು. ಆದರೆ ಡೈರೆಕ್ಟಾಗಿ ತಗೊಳಕ್ಕಾಗಲ್ಲ. ಆದರೆ ದ್ವಿದಳ ಧಾನ್ಯದ ಬೇರುಗಳ ಗಂಟಲ್ಲಿ ಇರುವಂತಹ ಆ ಒಂದು ಬ್ಯಾಕ್ಟೀರಿಯಾಗಳು ನೈಟ್ರೋಜನ್ ಅಬ್ಸರ್ವ್ ಮಾಡಿಕೊಳ್ಳುವಂತಹ ಗುಣವನ್ನು ಹೊಂದಿದೆ. ನೈಟ್ರೋಜನ್ನ ಅಬ್ಸರ್ವ್ ಮಾಡ್ಕೊಂಡ್ಬಿಟ್ಟು ತನ್ನ ಆಹಾರ ತಯಾರಿಕೆ ಮಾಡ್ಕೊಳ್ತಿರುವಂತಹ ಸಂದರ್ಭದಲ್ಲಿ ಅಮೋನಿಯಾ ಆಗಿ ಕನ್ವರ್ಟ್ ಆಗುತ್ತೆ. ನೈಟ್ರೋಜನ್ ಅಮೋನಿಯಾ ಆಗಿ ಕನ್ವರ್ಟ್ ಆಗುತ್ತೆ. ಈ ಒಂದು ಅಮೋನಿಯಾವನ್ನು ತಮ್ಮ ಏನು ನಮ್ಮ ಗಿಡಗಳು ಆಹಾರ ತಯಾರಿಕೆಗೆ ಮತ್ತು ಬೆಳವಣಿಗೆಗೆ ಉಪಯೋಗ ಮಾಡಿಕೊಳ್ಳುತ್ತೆ. ಇದರ ಜೊತೆ ಸಹ ಬೆಳೆಗಳಿಗೂ ಕೂಡ ನೈಟ್ರೋಜನ್ನ ಪೂರೈಸ ಪೂರೈಕೆ ಮಾಡುತ್ತದೆ ಈ ಒಂದು ದ್ವಿದಳ ಧಾನ್ಯದ ಗಿಡಗಳು. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಏನು ತೋರಿಸ್ತಾ ಇದ್ದೀನಲ್ಲ, ಈ ಒಂದು ಸೆಣಬಿನ ಬೇರಿನ ಕೆಳಗಡೆ ಇದೆ ನೋಡಿ ಗಂಟುಗಳು, ಅದು ಅಜಿಟೋಬ್ಯಾಕ್ಟರ್ ಮತ್ತು ರೈಸೋಬಿಯಂ ಬ್ಯಾಕ್ಟೀರಿಯಾ. ಇದೇ ಸೇ ನೈಟ್ರೋಜನ್ನ ಅಬ್ಸರ್ವ್ ಮಾಡ್ಕೊಂಡ್ಬಿಟ್ಟು ಅಮೋನಿಯಾ ಆಗಿ ಕನ್ವರ್ಟ್ ಮಾಡುವ ಮಾಡುವುದು. ಸೊ ನಿಮಗೆ ತೋರಿಸ್ಬೇಕು ಅಂತಲೇ ನಾನು ಈ ಗಿಡವನ್ನು ಕಿತ್ತುಬಿಟ್ಟು ಬೇರುಗಳ ಗಂಟುಗಳನ್ನ ತೋರಿಸ್ತಾ ಇದ್ದೀನಿ ನೋಡಿ. ನೋಡ್ಕೊಳ್ಳಿ, ಇದೇ ರೈಸೋಬಿಯಂ ಮತ್ತು ಅಜಿಟೋಬ್ಯಾಕ್ಟರ್ ಇರುವಂತಹ ಗಂಟುಗಳು. ನದಿ ಮತ್ತು ಏನು ನೀರಿನ ಪೂರೈಕೆ ಹೆಚ್ಚಾಗಿ ಇರುತ್ತಲ್ಲ, ಆ ಒಂದು ಸ್ಥಳದಲ್ಲಿ ಹಾಕಿರುವಂತಹ ಬೆಳೆಯನ್ನೇ ಹಾಕೋದ್ರಿಂದ ಭೂಮಿ ಬರಡಾಗೋಗುತ್ತೆ. ಎಕ್ಸಾಂಪಲ್, ಈಗ ಭತ್ತ ತೆಗೆದ್ಮೇಲೆ ಮತ್ತೆ ಭತ್ತನೇ ಹಾಕ್ತಾರೆ, ಕಬ್ಬನ್ನು ತೆಗೆದ್ಬಿಟ್ಟು ಕಬ್ಬನ್ನೇ ಹಾಕ್ತಾರೆ. ಈ ಥರ ಒಂದು ಈ ಥರ ಇರುವಂತಹ ಸಂದರ್ಭದಲ್ಲಿ ಯಥೇಚ್ಛವಾಗಿ ರಾಸಾಯನಿಕ ರಸಗೊಬ್ಬರಗಳು, ಕೀಟನಾಶಕ, ಕಳೆನಾಶಕವನ್ನು ಹೊಡೆಯೋದು ನಮ್ಮ ರೈತರು ಹೆಚ್ಚಾಗಿ ಕಂಡುಬರುತ್ತದೆ. ಆದರೆ ಈ ಥರ ಒಂದು ದ್ವಿದಳ ಧಾನ್ಯದ ಬೀಜಗಳನ್ನು ತಂದು ಹೊಲದ ತುಂಬ ಹಾಕ್ಬಿಟ್ಟು ಒಂದು ತಿಂಗಳು ಅಥವಾ ಎರಡು ತಿಂಗಳು ಆದಮೇಲೆ ಒಡೆದು ಅದೇ ಮಣ್ಣಿಗೆ ಸೇರಿಸೋದ್ರಿಂದ ನಿಮ್ಮ ಹೊಲಗಳಿಗೆ ಎನ್ ಪಿ ಕೆ ಗೊಬ್ಬರ ಅಂದರೆ ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಷಿಯಂ ಮೂರು ಕೂಡ ಸಿಕ್ ಸಿಕ್ಕಿ ಹೋಗ್ಬಿಡುತ್ತೆ. ನಿಮಗೆ ಯಾವುದೇ ತರಹದ ಗೊಬ್ಬರವನ್ನು ಹಾಕುವ ಅವಶ್ಯಕತೆ ಇರೋದಿಲ್ಲ. ಮಣ್ಣು ಮತ್ತೆ ಜೀವಂತವಾಗುತ್ತೆ ಅಂತ ಹೇಳ್ಬಹುದು. ಸ್ನೇಹಿತರೆ, ಇದೆಲ್ಲ ನೈಸರ್ಗಿಕ ಕೃಷಿ ಅಂದರೆ ಸಾವಯವ ಕೃಷಿಯ ಬಗ್ಗೆ ನಾನು ಹೇಳ್ತಾ ಇರೋದು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಥರ ಒಂದು ಸಾವಯವ ಕೃಷಿ ಮಾಡೋದ್ರಿಂದ ಅಂದರೆ ಹಸಿರೆಲೆಯ ಗೊಬ್ಬರಗಳು, ದ್ವಿದಳ ಧಾನ್ಯದ ಬೀಜಗಳನ್ನು ಹೊಲದ ತುಂಬ ಉಗ್ಗಿ ಅವನ್ನ ಮಣ್ಣಿಗೆ ಸೇರಿಸೋದ್ರಿಂದ, ಅಂದರೆ ಬೀಜ ಹೂವು ಕಾಯಿ ಆಗೋಕ್ಕಿಂತ ಮುಂಚೆನೇ ಅವನ್ನ ಒಡೆದ್ಬಿಟ್ಟು ಅದೇ ಮಣ್ಣಿಗೆ ಸೇರಿಸೋದ್ರಿಂದ ಭೂಮಿಯ ಬೌದ್ಧಿಕ, ರಾಸಾಯನಿಕ ಮತ್ತು ಜೈವಿಕ ಕ್ರಿಯೆಗಳನ್ನು ಉತ್ತಮಪಡಿಸುತ್ತದೆ. ಮಣ್ಣಿನ ರಚನೆ ಮತ್ತು ವಿನ್ಯಾಸವನ್ನು ಉತ್ತಮಪಡಿಸುತ್ತದೆ. ಇವೆಲ್ಲ ಉತ್ತಮವಾದಾಗ ಮಣ್ಣು ಕೂಡ ಫಲವತ್ತತೆ ಆಗುತ್ತದೆ. ಮಣ್ಣು ಫಲವತ್ತಾಗಿದೆ ಅಂತ ಹೆಂಗೆ ಗೊತ್ತಾಗುತ್ತೆ ಅಂದರೆ, ಮಣ್ಣಿನ ಒಳಗಡೆ ಸರಾಗವಾಗಿ ನೀರು, ಗಾಳಿ, ಬೆಳಕು ಹೋಗಬೇಕು. ನಾವು ಹಾಕುವಂತಹ ಮುಖ್ಯ ಬೆಳೆಗಳಿಗೆ ಬೇರುಗಳಿಗೆ, ಅಂದರೆ ಮುಖ್ಯ ಬೆಳೆಗಳ ಏನು ಬೇರುಗಳಿರುತ್ತಲ್ಲ ಆ ಬೇರುಗಳಿಗೆ ವಾತಾವರಣದಲ್ಲಿರುವಂತಹ ಅಂಶಗಳು ತೆಗೆದುಕೊಳ್ಳೋಕೆ ಸುಲಭ ಆಗಬೇಕು. ಆ ಥರ ಇದ್ದಾಗ ಮಾತ್ರ ಮಣ್ಣು ಫಲವತ್ತಾಗಿದೆ ಅಂತ ಗೊತ್ತಾಗುತ್ತೆ. ಭೂಮಿಯ ಒಳಗಡೆ ಇರುವಂತಹ ಪೋಷಕಾಂಶಗಳನ್ನು ಮೇಲಕ್ಕೆ ಎಳೆದು ತಂದು ನಮ್ಮ ಮುಖ್ಯ ಬೆಳೆಗಳಿಗೆ, ಬೆಳೆಯ ಬೇರುಗಳಿಗೆ ಕೊಡುವಂತಹ ಕೆಲಸವನ್ನು ಈ ಹಸಿರೆಲೆಯ ಗೊಬ್ಬರ ಮಾಡುತ್ತೆ. ಸೊ ಆದ್ದರಿಂದ ನನ್ನ ಎಲ್ಲ ಪ್ರೀತಿಯ ರೈತ ಬಾಂಧವರಿಗೂ ನಾನು ಹೇಳೋದೇನು ಅಂದರೆ, ಪರ್ಯಾಯ ಬೆಳೆಗಳನ್ನು ಬೆಳೆಯೋದನ್ನು ರೂಢಿ ಮಾಡ್ಕೊಳ್ಳಿ. ನಿಮಗೆ ಬೇಳೆಕಾಳುಗಳು ಬೇಡ ಅಂದ್ರೂ ಕೂಡ ನಮ್ಮ ಸಹ ಬೆಳೆಗಳಿಗೆ ಬೇಕಾಗಿರುವಂತಹ ನೈಟ್ರೋಜನ್ಗೋಸ್ಕರನಾದರೂ ನೀವು ಪರ್ಯಾಯ ಬೆಳೆಗಳು ಅಂದರೆ ಮೆಕ್ಕೆಜೋಳ ಹಾಕಿದರೆ ಅದರ ಜೊತೆ ಯಾವುದಾದರೂ ಒಂದು ದ್ವಿದಳ ಧಾನ್ಯದ ಬೀಜಗಳನ್ನು ಹಾಕಿ. ಏಕೆ ಅಂದರೆ ನೈಟ್ರೋಜನ್ ಅಂದರೆ ಯೂರಿಯಾ ಪೂರೈಕೆ ಆಗಿಬಿಡುತ್ತೆ. ಇನ್ನು ನೀವು ಯಾವುದೇ ವಾಣಿಜ್ಯ ಬೆಳೆನ ಬೆಳೀತಾ ಇದ್ರಿ ಅಂದರೆ ಭತ್ತ ಆಗಿರ್ಬೋದು, ಕಬ್ಬಾಗಿರ್ಬೋದು ಅಥವಾ ಅಡಿಕೆ, ಈ ಥರನಾದ ವಾಣಿಜ್ಯ ಬೆಳೆಗಳನ್ನ ಬೆಳೀತಾ ಇದ್ರಿ ಅಂದರೆ ಕಂಪಲ್ಸರಿ ಯಾವುದಾದ್ರೂ ದ್ವಿದಳ ಧಾನ್ಯದ ಬೆಳೆಗಳನ್ನು ಒಂದು ಮೂರು ತಿಂಗಳು ಹಾಕ್ಬಿಟ್ಟು ಅಲ್ಲೇ ಅದನ್ನು ಹೊಲನ ಒಡೆಸ್ಬಿಡಿ. ಏಕೆ ಅಂದರೆ ಹಸಿರೆಲೆ ಗೊಬ್ಬರ ಅಂದರೆ ನಿಮ್ಮ ಹೊಲಕ್ಕೆ ನೀವು ರೀಚಾರ್ಜ್ ಮಾಡ್ದಂಗೆ, ಅಂದರೆ ಫಲವತ್ತತೆನ ಉಳಿಸ್ಕೊಂಡ ಹಾಗೆ ಆಗುತ್ತೆ. ಸೊ ನಾನು ನಮ್ಮ ರೈತರಿಗೆ ಹೇಳೋದೇನು ಅಂದರೆ, ರಾಸಾಯನಿಕ ರಸಗೊಬ್ಬರಗಳ ಮೊರೆ ಹೋಗೋದನ್ನು ತಪ್ಪಿಸಿ ಈ ಥರ ಹಸಿರೆಲೆ ಗೊಬ್ಬರಗಳನ್ನು ಬೆಳೆಸ್ಬಿಟ್ಟು ನಿಮ್ಮ ಹೊಲದಲ್ಲೇ ನೀವೇ ಗೊಬ್ಬರವನ್ನು ತಯಾರು ಮಾಡ್ಕೊಳ್ಳಿ, ಮತ್ತು ತಿಪ್ಪೆ ಗೊಬ್ಬರ ತಯಾರು ಮಾಡ್ಕೊಳ್ಳಿ. ನಿಮ್ಮ ಹೊಲಗಳಿಗೆ ಹಾಕಿ ಎರೆಹುಳಗಳನ್ನ ಹೆಚ್ಚಿಗೆ ಮಾಡಿ. ಈ ಗೊಬ್ಬರ ರಾಸಾಯನಿಕ ರಸಗೊಬ್ಬರ ಹಾಕೋದ್ರಿಂದ ಎರೆಹುಳು ಸತ್ತೋಗುತ್ತೆ. ಅದನ್ನು ಎಕ್ಸಾಂಪಲ್ ಕೂಡ ತುಂಬ ಜನ ಮಾಡಿದ್ದಾರೆ. ಇದಿಷ್ಟು ಹಸಿರೆಲೆ ಗೊಬ್ಬರಗಳಿಂದ ಆಗುವಂತಹ ಉಪಯೋಗ ಇದಾಗಿತ್ತು.
ಸೊ ದಯವಿಟ್ಟು ಎಲ್ಲರೂ ಕೂಡ ಹಸಿರೆಲೆ ಗೊಬ್ಬರವನ್ನು ಬೆಳೆಯಿರಿ. ನಿಮ್ಮ ಹೊಲಕ್ಕೆ ಹೂವು, ಹಣ್ಣು, ಕಾಯಿ ಆಗುವ ಮುನ್ನವೇ ಅದನ್ನು ಅಲ್ಲೇ ಒಡೆಸ್ಬಿಡಿ. ಇದರಿಂದ ಸಾವಯವ ಕೃಷಿಯನ್ನು ನಾವು ಮುಂದೆ ತಗೊಂಡು ಹೋಗೋಣ. ಯಾವುದೇ ರಾಸಾಯನಿಕ ರಸಗೊಬ್ಬರ ಮುಕ್ತವಾದಂತಹ ಒಂದು ಕೃಷಿಯನ್ನು ಮಾಡಿ ನಮ್ಮ ರೈತರು ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವಲ್ಲಿ ಯಶಸ್ವಿಯಾಗೋಣ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ನಮ್ಮ ರೈತ ಬಾಂಧವರಿಗೆ ಶೇರ್ ಮಾಡಿ, ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಇಷ್ಟ ಆಗಿದರೆ ಇಷ್ಟ ಆಗಿದೆ ಅಂತ ಹೇಳಿ. ಮತ್ತು ಯಾರು ನನ್ನ ಚಾನಲ್ನ ಮೊದಲು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಮುಂದೆ ಒಂದು ಒಳ್ಳೆಯ ವಿಡಿಯೋ ಜೊತೆಗೆ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ.